ಅಲ್ಲಿ ಒಂದು ನಿಯಮ 60ರ ಅಡಿನಲ್ಲಿ ಆ ಚರ್ಚೆಗೆ ಕೊಡಬೇಕಾದ್ರೆ ಇರ್ತಕ್ಕಂಥ ಮಾನದಂಡಗಳನ್ನು ನಾವೇ ಮಾಡ್ಕೊಂಡಿರ್ತಕ್ಕಂಥ ರೂಲ್ಸ್ ಬುಕ್ನಲ್ಲಿ ಇವತ್ತು ಅದು ಪ್ರಸ್ತುತವಾಗಿ ಪ್ರೆಸೆಂಟ್ ಇರ್ತಕ್ಕಂಥ ಕೇವಲ 6 ತಿಂಗಳ ಸದನದಿಂದ ಸದನಕ್ಕೆ ಇರ್ತಕ್ಕಂಥ ವ್ಯತ್ಯಾಸದಲ್ಲಿರ್ತಕ್ಕಂಥ ದಿನಗಳ ವ್ಯತ್ಯಾಸದಲ್ಲಿರ್ತಕ್ಕಂಥ ವಿಷಯವನ್ನು ಮಾತ್ರ ಚರ್ಚೆ ಮಾಡಬೇಕು. ಮತ್ತು ಅದಲ್ಲದೆ ಅವ್ರೇನು ತಂದಿದ್ದಾರೆ ವಿಷಯ ಮೂಡಾದಲ್ಲಿ ಹಗರಣ ಆಗಿದೆ ಅಂತೇಳಿ, ಅದನ್ನು ಈಗಾಗಲೇ ಮೈಸೂರು ಮೂಡಾದ ಹಗರಣವನ್ನು
ಸರ್, ಎಷ್ಟು ದಿನದಲ್ಲಿ ಅದು ತರಬೇಕು ರೂಲ್ಸ್ ಪ್ರಕಾರ?
ರೂಲ್ಸ್ ಪ್ರಕಾರ ಈ ಪ್ರೆಸೆಂಟ್ ಸರ್ಕಮ್ಟೆನ್ಸಸ್ ಇರಬೇಕು, ಪ್ರೆಸೆಂಟ್ ಘಟನೆ ಆಗಿರಬೇಕು, ಅದು ಇತ್ತೀಚಿನ ವಿದ್ಯಮಾನಗಳಿಂದ ಕೂಡಿದಂಥ ಘಟನೆ ಆಗಿರಬೇಕು, ಅದು ತುರ್ತು ಅಗತ್ಯ ಇರಬೇಕು,
ಇತ್ತೀಚಿನ ವಿದ್ಯಮಾನ ನಡೆದಿರಬೇಕು, ವಿದ್ಯಮಾನ ನಡೆದಿರಬೇಕು, ತುರ್ತು ಅಗತ್ಯ ಇರಬೇಕು.
ಅದನ್ನು ಕರೆಕ್ಟ್ ವರ್ಡ್ ರೀಸೆಂಟ್ ಅಕರೆನ್ಸ್.
ರೀಸೆಂಟ್ ಅಕರೆನ್ಸ್ ಆಗಿರಬೇಕು. ಇಲ್ಲ ಅಂದರೆ ಕೊಡಕ್ಕೆ ಬರಲ್ಲ.
ಇತ್ತೀಚಿನ ಹಗರಣಗಳು, ಇತ್ತೀಚಿನ ಹಗರಣಗಳು
ಆಮೇಲೆ ಅದ್ರ ಜೊತೆಗೆ ನಮ್ಮ ಸಂಸದೀಯ ಸಚಿವರೇನು ಒಂದು ಕ್ರಿಯಾಲೋಪ ಎತ್ತಿದ್ರು, ಇತ್ತೀಚೆಗೆ ನಡೆದಿರ್ತಕ್ಕಂಥದ್ದು ಒಂದು ಕಡೆ ಆದರೆ, ಈಗಾಗಲೇ ಸರ್ಕಾರ ಯಾವ ನೀವು ಮೈಸೂರಿನ ಮೂಡವನ್ನು ಬಹಳ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಮುಖ್ಯಮಂತ್ರಿಗಳ ಮೇಲೆ ಇಂದ ಹಿಡಿದು ಎಲ್ಲರ ಮೇಲೆ 4,000 ಕೋಟಿ ಹಗರಣವನ್ನು ಏನು ಎತ್ತಾ ಇದ್ದೀರಿ, ಆ ಹಗರಣವನ್ನು ಎತ್ತಿದಂಥದ್ದಕ್ಕೆ ಈಗಾಗಲೇ ಸರ್ಕಾರ ಜುಡಿಷಿಯಲ್ ಎಂಕ್ವೈರಿಯನ್ನು ಮಾಡಿಸಿ ರಿಟೈರ್ಡ್ ಜುಡಿಷಿಯಲ್ ಎಂಕ್ವೈರಿ ಜಡ್ಜ್ ಮುಖಾಂತರ ಇದರ ಸತ್ಯಾಸತ್ಯತೆಗಳನ್ನು ಹೊರಕೆಳಿಬೇಕು ಅಂತಕ್ಕಂಥ ತೀರ್ಮಾನ ಆಗಿರೋದ್ರಿಂದ, ಜುಡಿಷಿಯಲ್ ಎಂಕ್ವೈರಿ ನಡೆಯೋದಕ್ಕೆ ಪ್ರಾರಂಭ ಆಗಿರೋದ್ರಿಂದ ಮತ್ತು ಇದು 25-30 ವರ್ಷಗಳ ಕಾಲದ ಒಂದು ಘಟನೆ ಆಗಿರೋದ್ರಿಂದ ಇದನ್ನು ತೆಗೆದುಕೊಳಕ್ಕೆ ಬರೋದಿಲ್ಲ. ನಾನು ಈ ಸದನದ ಸಂಪ್ರದಾಯವನ್ನು, ನಿಯಮಾವಳಿಗಳನ್ನು ಮುರಿಲಿಕ್ಕೆ ನಾನು ತಯಾರಾಗಿಲ್ಲ ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಹೊಂದಿ ಅಧ್ಯಕ್ಷರು ಅದನ್ನು ನಿಲುವನ್ನು ತಗೊಂಡು ರೂಲಿಂಗ್ ಕೊಟ್ಟಿದ್ದಾರೆ, ಆದೇಶ ಕೊಟ್ಟಿದ್ದಾರೆ.
ನಿಲುವನ್ನು ತಗೊಂಡ್ರು, ಆದೇಶ ಕೊಟ್ಟಿದ್ದಾರೆ.
ಅದರ ಪ್ರಕಾರ ನಾವಲ್ಲಿ ಚರ್ಚೆ ಮಾಡಲಿಕ್ಕೆ ಆಗಲಿಲ್ಲ. ಅವರು ಅದಕ್ಕೆ ರೂಲಿಂಗನ್ನು ವಿರೋಧಿಸಿ ಅವರು ಇದು ಏನೋ ಆಗೋಗ್ಬಿಟ್ಟಿದೆ, ಏನೋ ಮುಗ್ದೇ ಹೋಗೈತೆ, ಇದು ಮುಖ್ಯಮಂತ್ರಿಗಳು ಎಲ್ಲೋ ಸಂಕಷ್ಟಕ್ಕೆ ಸಿಕ್ಬಿಟ್ಟಿದ್ದಾರೆ, ಏನೋ ಆಗಿಬಿಟ್ಟಿದೆ, ಅವರ ಏನೋ ಆಗೋಗಿದೆ ಅಂತಕ್ಕಂಥ ರೀತಿಯಲ್ಲಿ ಇವರು ಅಗೋಲಾಪೆ ರಾಜಕೀಯ ಬಣ್ಣ ಕಟ್ಟಿ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಮುಖಾಂತರ ಈ ರಾಜ್ಯದ ಜನತೆಗೆ ಸತ್ಯಾಸತ್ಯತೆಗಳನ್ನು ತಿಳಿಸ್ಲಿಕ್ಕೆ ತಿಳಿಬೇಕು, ನೀವು ತಿಳಿಸ್ತೀರಿ ಅಂತೇಳಿ ನಿಮ್ಮ ಮೇಲೆ ಭರವಸೆ ಇಟ್ಟು ನಾವು ಇವತ್ತು ಈ ಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ತಿಳಿಬೇಕು ಮಾಡಿ.
ನಾವೆಲ್ಲರೂ ಒಂದೊಂದು ಸಬ್ಜೆಕ್ಟ್ ಬಗ್ಗೆ ನಾವು 3 ಜನ ಇದ್ದೀವಿ. ನಾವು ಅಲ್ಲಿ ಸದನದಲ್ಲೂ ಭಾಗವಹಿಸಿದ್ದು, ಅದರ ಸಂಪೂರ್ಣ ಇತಿಹಾಸ ಇಲ್ಲಿದೆ, ಸಂಪೂರ್ಣ ಇತಿಹಾಸ.
ಸಂಪೂರ್ಣ ಇತಿಹಾಸವನ್ನು ಇಲ್ಲಿ ಇದೆ. ಇದು ನಿಮಗೆ ದಾಖಲಾತಿ ಸಮೇತ ಕೊಡ್ತೀವಿ, ಪ್ರತಿಯೊಂದಕ್ಕೆ ದಾಖಲಾತಿ ಕೊಡ್ತೀವಿ.
ಇದ್ಯಾವುದು ಕಟ್ಟುಕತೆ ಎಲ್ಲ, ಇದನ್ನು ವಾಸ್ತವಾಂಶಿಕವಾಗಿ ದಾಖಲೆ ಸಮೇತ ನಿಮಗೆ ಏನೇನು ನಡೆದಿದೆ 1970ರಿಂದ ಹಿಡಿದು ಇಲ್ಲಿ ತನಕ ಏನೇನು ಮುಡಾ ವಿದ್ಯಮಾನಗಳಾಯಿತು ಎಲ್ಲವನ್ನು ಕೂಡ ನಾವು ನಮ್ಮ ಶಿವಲಿಂಗಣ್ಣವರು ವಿವರಣೆ ಮಾಡ್ತಾರೆ.
ಕಟ್ಟುಕತೆ ಎಲ್ಲ ವಿವರಣೆ ಮಾಡ್ತೀನಿ. ಆಮೇಲೆ ಅವ್ರೇನೇನು ಆಪಾದನೆ ಮಾಡ್ತಾರೆ ಅದಕ್ಕೆ ನರೇಂದ್ರ ಸ್ವಾಮಿಯವರು, ನಮ್ಮ ನಾರಾಯಣ ಸ್ವಾಮಿಯವರು ಅವರು ಪ್ರಶ್ನೆ ಮಾಡ್ತಾರೆ.
ಶುರು ಮಾಡಿ.
ಇವತ್ತು ನಡೆದಿರ್ತಕ್ಕಂಥದ್ದು ಇದು ಸಾಧ್ಯ ಇಲ್ಲ. ನೀವು ಯಾವುದೇ ಕಾರಣಕ್ಕೂ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಪ್ಪು ಚುಕ್ಕಿಯನ್ನು ತೆಗೆದುಕೊಳ್ಳದೆ ಇರತಕ್ಕಂಥ ಯಾರಾದರೂ ಒಬ್ಬ ರಾಜಕಾರಣಿ ಇವತ್ತು ಈ ರಾಜ್ಯದಲ್ಲಿ ಇದ್ದಾರೆ ಅಂದರೆ ದೇವರಾಜ ಅರಸೂರವರನ್ನು ಬಿಟ್ಟ ಮೇಲೆ ಸಿದ್ದರಾಮಣ್ಣವರು ಅಂತಕ್ಕಂಥ ಜನಜನಿತವಾಗಿರ್ತಕ್ಕಂಥದ್ದು ಇಡೀ ಕರ್ನಾಟಕ ರಾಜ್ಯದಲ್ಲಿದೆ.
ಇದ್ದರೆ ಅದು ಸಿದ್ದರಾಮಣ್ಣವರು ಭಾರತ ದೇಶಕ್ಕೆ ಗೊತ್ತು.
ಅವರನ್ನು ಭಾರತ ದೇಶಕ್ಕೆ ಗೊತ್ತಿದೆ. ಅಂಥ ಸಿದ್ದರಾಮಣ್ಣವರಿಗೆ ಕಪ್ಪು ಚುಕ್ಕಿ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ BJP JDSನವರು ಹೊಂಟಿರ್ತಕ್ಕಂಥ ಈ ನಾಟಕ ರಂಗಕ್ಕೆ ಒಂದು ತಿಲಾಂಜಲಿ ಆಡಬೇಕು. ಇದನ್ನು ಜನತೆಯ ಬಳಿ ಕೊಂಡೊಯ್ಬೇಕು. ಜನತೆಯನ್ನು ಎಚ್ಚರಿಸಿ ಇಂಥ ನಾಟಕದ ಡ್ರಾಮಾ ಕಂಪ್ನಿ ಮಾಡ್ತಾ ಇರ್ತಕ್ಕಂಥ BJPಯವರಿಗೆ JDSನವರಿಗೆ ಬುದ್ಧಿ ಕಲಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ.
ಡ್ರಾಮಾ ಕಂಪ್ನಿ ಶುರು ಮಾಡಿ.
ಇವತ್ತು ಮೊದಲನೇದಾಗಿ ಇವರೇನು 3 ಎಕರೆ 16 ಗುಂಟೆ ಜಮೀನನ್ನು ಯಾಕೆ ಬಂತು, ಯಾರಿಂದ ಬಂತು, ಯಾರಿಗೆ ಮಂಜೂರಾತು, ಹೆಂಗೆ ಮಂಜೂರಾಯಿತು ಅಂತಕ್ಕಂಥ ದಾಖಲನ್ನ ಒಂದೊಂದಾಗಿ ಒಂದೊಂದಾಗಿ ಎಳೆ ಎಳೆಯಾಗಿ ಬಿಡಿಸಿಡ್ತೀವಿ. ಆ ಭೂಮಿ ಹೆಂಗೆ ಬಂತು ಅಂತಕ್ಕಂಥದ್ದನ್ನು ಹೇಳ್ತೀವಿ. ಈ ಭೂಮಿ 1935ರಲ್ಲಿ ನಿಂಗಾಬಿನ್ ಜೌರ ಅಂತಕ್ಕಂಥ ಅವರಿಗೆ ಹರಾಜು ಪ್ರಕ್ರಿಯೆಯ ಮುಖಾಂತರ, ಹರಾಜು ಪ್ರಕ್ರಿಯೆ ಹಿಂದೆ ಬ್ರಿಟಿಷ್ನವರ ಕಾಲದಲ್ಲಿ ಯಾರಾದರೂ ಭೂಮಿಯನ್ನು ಉಳ್ತೀನಿ ಅಂತ ಬಂದರೆ ಅವರಿಗೆ ಹರಾಜು ಮುಖಾಂತರ ಬಿಡ್ಡನ್ನು ಕರೆದು ಯಾರು ಹೆಚ್ಚಿಗೆ ಬಿಡ್ಡನ್ನು ಕೂಗ್ತಾರೆ ಆ ಬಿಡ್ಡಿಗೆ ಆ ಭೂಮಿಯನ್ನು ಕೊಡ್ತಕ್ಕಂಥ ಪದ್ಧತಿ ಇತ್ತು, ಕಾನೂನಿತ್ತು. ಆ ಪ್ರಕಾರ 1935ನೇ ಇಸ್ವಿನಲ್ಲಿ ಇವರು ನಿಂಗಾಬಿನ್ ಜೌರ ಅಂತಕ್ಕಂಥ ಅವರಿಗೆ 3 ಎಕರೆ 15 ಗುಂಟೆಯನ್ನು 464ನೇ ಸರ್ವೆ ನಂಬರ್ನಲ್ಲಿ ಅವರು ಯಾರೂ ಬಿಡ್ಡುದಾರರಿಲ್ಲ, ಆ ಬಿಡ್ಡುದಾರರ ಇಲ್ಲದೇ ಇರೋದ್ರಿಂದ ಆ ಒಂದು ಜಮೀನನ್ನು ಇವರಿಗೆ ನಿಲ್ಲಿಸಲಾಗಿದೆ ಅಂತೇಳಿ ಕೊಟ್ಟಿರ್ತಕ್ಕ ಅವ್ರಿಗೆ ಮಂಜೂರು ಮಾಡಿರ್ತಕ್ಕಂಥ ಪತ್ರ ಇಲ್ಲಿದೆ, ಈ ದಾಖಲೆನಲ್ಲಿ.
ಅದು ಒಂದ್ಸಲ ಎಕ್ಸ್ಪ್ಲೇನ್ ಮಾಡ್ಕೊಬಿಡ್ತೀನಿ.